Hello, welcome back to my new vlog. ಚನ್ನಗಿರಿಗೆ ಹೊರಟಿದ್ದೀವಿ ಇವಾಗ, ಸ್ವಲ್ಪ ಹುಷಾರಿಲ್ಲ ಅದಕ್ಕೆ. ಈ ವ್ಲಾಗ್ನ ನಾನು 4 ಗಂಟೆ ಆಗಿದೆ ಇವಾಗ, ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಿ. ಬನ್ನಿ, ಹೋಗ್ತಾ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಕಾರಿತ್ತಲ್ಲ, ಅದಕ್ಕೆ ನೋಡೋಣ ಮಾಡೋಣ ಅಂತ ಮಾಡಿದೆ. ಇಲ್ಲ, ಚನ್ನಗಿರಿಗೆ ಹೋಗಿ ಬರ್ತೀವಿ ತಗೊಳ್ರಿ.
ಎಲ್ಲಿಗೆ ಹೋಗ್ತಿದ್ದೀವಿ ಪಾಪ?
ಇಲ್ಲ ಅಣ್ಣಿ, ಹೋಗಿ ಬರ್ತೀವಿ ತಗೊಳ್ರಿ. ಇಲ್ಲ ಇಲ್ಲ, ಇರಲಿ ಮಾಡಿ ಹೋದ್ರೆ.
ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೆಲಸ ಇತ್ತು ಅಂತ ತೋಟಕ್ಕೆ ಹೋಗ್ತಾ ಇದ್ದೀವಿ. ಕರೆಂಟ್ ಕೊಟ್ಟಿರ್ತಾರಂತೆ, ಅದಕ್ಕೆ ಮೋಟ್ರ್ ಆನ್ ಮಾಡಿ ಆಮೇಲೆ ಹೋಗೋಣ ಅಂತ ಅಂದರು. ಸರಿ ಆಯಿತು ಅಂದೆ ನಾನು. ಇವಾಗ ಬಂದಿದ್ದೀವಿ ಹೊಲಕ್ಕೆ. ನಮ್ಮ ಪಾಪುಗೆ ತೋಟಕ್ಕೆ ಬರೋದು ಅಂದರೆ ತುಂಬಾ ಇಷ್ಟ. ಅವಳಿಗೆ ಇಲ್ಲಿರೋದು ಅಂದರೆ ತುಂಬ ಇಷ್ಟ. ಅವಳು ಯಾವಾಗಲೂ ತೋಟಕ್ಕೆ ಹೋಗೋಣ ತೋಟಕ್ಕೆ ಹೋಗೋಣ ಅಂತಿರ್ತಾಳೆ. ಹಾಗೆ ಪೈಪ್ ತಂದಿದ್ದರು ಮೋಟ್ರಿಗೆಲ್ಲ ಮೋಟ್ರಿಗೆ ಅಂದರೆ ಬೋರ್ ಕೊರ್ಸಿರ್ತಾರಲ್ಲ ಅದಕ್ಕೆಲ್ಲ ಹಾಕೋದಕ್ಕೆ. ಹಾಗೆ ತೊಟ್ಟಿಲಿ ನೀರಿರುತ್ತೆ ಅಂತ ಬಂದೆ. ನೀರು ಸ್ವಲ್ಪ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು, ಅರ್ಧ ಇತ್ತು, ತುಂಬಾ ಪಾಚಿ ಕಟ್ಬಿಟ್ಟಿತ್ತು. ನೋಡಿ ಈ ಥರ ಇದೆ ನಮ್ಮ ತೋಟದ ವ್ಯೂವು. ಹಾಗೆ ನಮ್ಮ ಪಾಪು ನಾನು ಬರ್ತೀನಿ ಮಮ್ಮಿ ಅಂತ ಬಂದಳು. ಒಂದು 10 ಮೀನು ಬಿಟ್ಟಿದ್ರು ನಮ್ಮ ಮನೆಯವರು, ಅದು ಕಾಣಿಸ್ತಿರ್ಲಿಲ್ಲ, ಇನ್ನೂ ದೊಡ್ಡದಾಗಿರಲಿಲ್ಲ. ನೋಡಿ ಈ ಟಾರ್ಪಲ್ಲಿಗೆ, ತೊಟ್ಟಿಗೆ ಹಾಕಿರೋ ಟಾರ್ಪಲ್ಲಿಗೆ 20,000 ಅಂದರೆ ನೀವು ನಂಬ್ತೀರಾ? ನಂಬ್ತೀರಾ ನಂಬಲ್ವ ಕಮೆಂಟ್ ಮಾಡಿ. ಹಾಗೆಯೇ ಅಲ್ಲಿ ಆನ್ ಮಾಡಿಬಿಟ್ಟು ಬಂದ್ವಿ ಚನ್ನಗಿರಿಗೆ. ಇದು ಚನ್ನಗಿರಿಲಿರೋದು ಕೆರೆ. ಹಾಗೆ ಕೆರೆದತ್ರ ಇದು ನೈಟ್ ವ್ಯೂ ನೋಡಬೇಕು, ಸುತ್ತ ಲೈಟಿಂಗ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ದೇವಸ್ಥಾನ ಚನ್ನಗಿರಿಲಿ. ಆಮೇಲೆ ಚನ್ನಗಿರಿಗೆ ಬಂದ್ವಿ. ನೋಡಿ ಇದೆ ಚನ್ನಗಿರಿ ಬಸ್ ಸ್ಟ್ಯಾಂಡು. ಚನ್ನಗಿರಿಲಿ ಇವತ್ತು ಭಾನುವಾರ ಹೋಗಿರೋದ್ರಿಂದ ನಾವು ಯಾವುದು ಪ್ರೈವೇಟ್ ಹಾಸ್ಪಿಟಲ್ ತೆಗ್ದಿರಲಿಲ್ಲ, ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋಣ, ಇನ್ನೇನು ಮಾಡೋದು ಅಂತ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೇ ಐದೈದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಮಗೇನು ಅಷ್ಟೊಂದು ಟೈಮೇನು ಇರಲಿಲ್ಲ. ಹೋದ್ವಿ, ಇಂಜೆಕ್ಷನ್ ಮಾಡಿದ್ವಿ, ಕಳಿಸಿದ್ರು ಅಷ್ಟೇ. 5 ನಿಮಿಷ, ಜಾಸ್ತಿ ಹೊತ್ತು ಇರಲೇ ಇಲ್ಲ ನಾವಲ್ಲಿ. ಹೋದ್ವಿ, ಇಂಜೆಕ್ಷನ್ ಮಾಡಿಸ್ಕೊಂಡ್ವಿ, ಬಂದ್ವಿ. ಆಮೇಲೆ ಬಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಮಲ್ಕೊಂಡಿದ್ದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಮತ್ತೆ ನಮ್ಮ ಪಾಪುಗೆ ಎಣ್ಣೆ ಹಚ್ಚಿದ್ದೆ, ಸ್ವಲ್ಪ ಕೂದಲೆಲ್ಲ ಡ್ರೈ ಆಗಿತ್ತು ಅಂತ. ಹಾಗೆ ನನಗೆ ಎಣ್ಣೆ ಹಚ್ಚಿದ್ಲು ನಮ್ಮ ಮಮ್ಮಿ ಅಂತ ಅವ್ರ ಪಪ್ಪನ ತಲೆಗೆ ಹಚ್ತಿದ್ದಾಳೆ. ಹಾಗೇ ನೆಕ್ಸ್ಟ್ ಡೇ ನೋಡಿ. ಹಾಯ್, ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ವ್ಲಾಗು. ಮತ್ತು ನಾನು ಚನ್ನಗಿರಿಗೆ ಹೋಗ್ಬೇಕಿತ್ತು. ಚನ್ನಗಿರಿಗೆ ಹೋಗಿ ಬಂದು ಮತ್ತು ಬಿಸಿಲಲ್ಲೆಲ್ಲ ಹೋಗಿದ್ವಲ್ಲ, ಅದಕ್ಕೋಸ್ಕರ ಬಂದು ಮಲ್ಕೊಂಡೆ.
ಏನು ಬರೀತಿದ್ದೀರಾ ಮೇಡಮ್?
ಬಂದು ಮಲ್ಕೊಂಡು ಆಮೇಲೆ ಟೀ ಕುಡಿಯೋಣ ಅಂತ ಎದ್ದೊಂಡು ಮತ್ತೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಏನು ಬರೀತಿದ್ದೀರಾ? ಮಾತಾಡಲ್ಲ?
ಹಾಗೆ ನಮ್ಮ ಪಾಪುಗೆ ತುಂಬಾ ಇಷ್ಟ ಅವಳಿಗೆ ಬರೆಯೋದು, ಆಮೇಲೆ ಓದೋದು
ಹಾಂ, ಏ ಲೇಖನ ಹಾಕೊಂಡು ಪಾಪ ಬೈತಾಳೆ.
ಅದೆಲ್ಲ ತುಂಬ ಇಷ್ಟ. ಯಾವುದಾದ್ರೂ ನಮ್ಮ ಮನೆಯವ್ರ ಹತ್ರ, ನಮ್ಮ ಮನೆ ಹತ್ರ ಇರೋರು ಬಂದರೆ ಬರ್ಕೊಳ್ಳೋಕ್ಕೆ ಅವಳು ಸಹ ಬರ್ಕೊಂಡು ಕೂತ್ಕೊತಾಳೆ.
ಕಿತ್ತೋಗಿತ್ತಲ್ಲ ಅದಕ್ಕೆ ಅಕ್ಕ ಕಿತ್ತಾಕೊಂಡಿದ್ದಾಳೆ.
ತುಂಬಾ ಇಷ್ಟ ಅವಳಿಗೆ ಓದೋದು ಬರೆಯೋದು ಅಂದರೆ. ಎ ಬರೀತಾಳೆ, ಎ ಬಿ ಬರೀತಾಳೆ, ಆಮೇಲೆ ಇಂಗ್ಲೀಷೆಲ್ಲ ಓದ್ತಾಳೆ.
ಏನು ತಿಂತಿದ್ದೀರಾ? ತೋರಿಸಿ ತೋರಿಸಿ ಪಾಪು, ತೋರಿಸಲ್ಲ ಏಕೆ?
ಇಂಗ್ಲೀಷ್ ಅಂದರೆ ABCD ಎಲ್ಲ ಓದ್ತಾಳೆ. ಹಾಗೆ ನಮ್ಮ ಮನೆಯವ್ರು ಚನ್ನಗಿರಿಗೆ ಹೋಗಿದ್ದರು. ಟೀ ಪುಡಿ ಮತ್ತು ಸಕ್ಕರೆ ಅದೆಲ್ಲ ಖಾಲಿಯಾಗಿತ್ತು, ಅದೆಲ್ಲ ತೊಗೊಂಡು ಬಂದರು.
ಇದು ಟಾಟಾ ಗೋಲ್ಡ್.
ಕನ್ನನ್ ದೇವನ್ ಟೀ ಪುಡಿಗೆ ಗೋಲ್ಡ್, ಕನ್ನನ್ ದೇವನ್ ಗೋಲ್ಡ್ ಫ್ರೀ ಬಂದಿತ್ತು.
ತರೋಗಿ. ಚನ್ನಗಿರಿಯಿಂದ ಬಂದ್ವಿ. ಮಧ್ಯಾಹ್ನ ಆಗಿತ್ತು 2:30. ಬಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ 5 ಗಂಟೆಗೆ ಎದ್ದೊಂಡ್ವಿ. ಫುಲ್ಲು ಬಿಸಿಲೆಲ್ಲ ಇತ್ತಲ್ವ, ಬಿಸಿಲಲ್ಲೆಲ್ಲ ಹೋಗಿ ಬಂದಿದ್ವಿ ಅಲ್ವಾ, ಅದಕ್ಕೆ. ಹಾಗೆ ನಾನು ಒಂದು ಏನೋ ನಾನು ಒಂದು ಹೇಳೋದು ಮರ್ತಿದ್ದೆ. ಇನ್ಸ್ಟಾಗ್ರಾಮಲ್ಲಿ ನಿಮ್ಮದು ಏನಾದರೂ ಕ್ವೆಶನ್ನು ಇದ್ದರೆ ಕೇಳಿ, ನಾನು Q&A ಮಾಡಬೇಕು ಅಂದ್ಕೊಂಡಿದ್ದೀನಿ. ಕ್ವಶನ್ ಇದ್ದರೆ ಕೇಳಿ. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲೂ ಪೋಸ್ಟ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಕೇಳಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೇಳೋರು ಕೇಳಿ. ನಾನು Q&A video ಮಾಡಬೇಕು ಅಂತಿದ್ದೀನಿ. Q&A ಮಾಡಬೇಕು ಅಂದ್ಕೊಂಡಿದ್ದೀನಿ.
ಈ ವ್ಲಾಗ್.
ನೀವು ಯಾರೆಲ್ಲ ಪ್ರಶ್ನೆ ಕೇಳಬೇಕು ಅಂತಿದ್ದೀರಾ, ಕ್ವಶನ್ ಕೇಳಬೇಕು ಅಂತಿದ್ದೀರಾ, ಯೂಟ್ಯೂಬಲ್ಲೂ ಕ್ವಶನ್ ಕೇಳಿ, ಇನ್ಸ್ಟಾಗ್ರಾಮಲ್ಲೂ ಬೇಕಿದ್ದರೆ ಕ್ವಶನ್ ಕೇಳಿ, DM ಮಾಡಿ ನನಗೆ ಕ್ವಶನ್ಸ್ನ. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.